ಇವತ್ತು BJPಯವರ ಪ್ರಣಾಳಿಕೆ ಬಿಡುಗಡೆ ಆಗಿದೆ. ನಾನು ಕೆಲವು ಹೈಲೈಟ್ಸ್ ನೋಡಿದೆ, ಯಾಕಂದರೆ ನಾನು ರಾತ್ರಿಯೆಲ್ಲ ಕ್ಯಾನ್ವಾಸ್ ಮಾಡ್ತಾಯಿದ್ರಿಂದ ಒಂದು ಸ್ವಲ್ಪ ತಡವಾಗಿ ನಾವೆಲ್ಲ ಜನರನ್ನು ಮಾತಾಡಿಸುವಾಗ ಮ್ಯಾನಿಫೆಸ್ಟೋ ನೋಡಿರಲಿಲ್ಲ. ಬಟ್ ಆದರೆ ಯಾವ್ಯಾವ ಯೋಜನೆಗಳು 10 ವರ್ಷದಿಂದ ಸಮಗ್ರವಾಗಿ ದೇಶದ ಎಲ್ಲ ಪ್ರತಿಯೊಬ್ಬ ವರ್ಗಕ್ಕೂ ಮುಟ್ಟ ಅಂತ ಕೆಲಸ ಆಗ್ತಿತ್ತು, ಅದನ್ನು ಇನ್ನೂ ಎಕ್ಸ್ಟೆಂಡ್ ಮಾಡೋದ್ರ ಮುಖಾಂತರ ಮತ್ತು ಹೆಚ್ಚುವರಿ ಅದಕ್ಕೆ ಶಕ್ತಿ ತುಂಬೋದ್ರ ಮುಖಾಂತರ ಹಾಗೂ ನೋಂದಣಿಗಳನ್ನ ಇನ್ನೂ ಹೆಚ್ಚುವರಿ ಮಾಡ್ಕೊಳ್ಳೋದ್ರ ಮುಖಾಂತರ ಇವತ್ತು ಅದಕ್ಕೆ ಹೆಚ್ಚಿನ ಶಕ್ತಿ ಕೊಡೋ ಅಂಥ ಕೆಲಸನ ಮಾಡಿದ್ದಾರೆ. ಹಾಗೆ ಇವತ್ತು ನಾವು ಬೇರೆ ಎಲ್ಲ ವರ್ಗಗಳು ನೋಡಿದಂಥ ಸಂದರ್ಭ, ಯಾಕಂದರೆ ಕಾಂಗ್ರೆಸ್ ಮ್ಯಾನಿಫೆಸ್ಟೋಗಳು ನೋಡಿದಾಗ ಕೆಲವು ವರ್ಗಗಳು ಮಾತ್ರ ಮುಟ್ಟೋ ಅಂಥ ಕೆಲಸ ಆಗುತ್ತೆ. ಆದರೆ BJPಯ ಮ್ಯಾನಿಫೆಸ್ಟೋ ನೋಡಿದಂಥ ಸಂದರ್ಭದಲ್ಲಿ ಇಡೀ ದೇಶದ ಪ್ರತಿಯೊಬ್ಬ ಸಾಮಾನ್ಯ ಜನಕ್ಕೂ ಮುಟ್ಟೋಂಥ ಕೆಲಸ ಏನಾಗ್ತಾಯಿದೆ ಇವತ್ತು, ಅದನ್ನೆಲ್ಲ ಮೆಚ್ಚೋಂಥ ಕೆಲಸನ ನಾವು ಮಾಡ್ತಾಯಿದ್ದೀವಿ. ಇವತ್ತು ಅವರು ಮ್ಯಾನಿಫೆಸ್ಟೋನು ಕೂಡ ರಿಲೀಸ್ ಮಾಡಿದ್ದಾರೆ. ಇವತ್ತು ಪ್ರತಿಯೊಬ್ಬರು ಜನಕ್ಕೂ ಅದು ತಿಳುವಳಿಕೆ ಆಗಿದೆ. ಅದನ್ನೆಲ್ಲನೂ ಈ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ಮತದಾನ ಮಾಡೋ ಅಂಥ ಯೋಚನೆ ಮಾಡ್ತಾರೆ ಜನ. ಸೊ ನಮ್ಮಲ್ಲಿ ಇಸ್ರೋ ನಿಮ್ಗೆ ಗೊತ್ತಿರ್ಬೋದು, ಇಲ್ಲಿ ಇಸ್ರೋನು ಕೂಡ ನಮ್ಮಲ್ಲಿ ನಮ್ಮ ಸಾಲ್ಗಾಮೆಯಲ್ಲಿ ಇಸ್ರೋ ಇರೋದು ನಮಗೆಲ್ಲರಿಗೂ ಗೊತ್ತಿದೆ ಇವತ್ತು. ಹಾಗಾಗಿ ಎಲ್ಲೋ ಒಂದು ಕಡೆ ಇಸ್ರೋ ಮತ್ತು ನಮ್ಮ ಮೂನಿಗೆ ನಾವೇನು ಚಂದ್ರಯಾನ 2 ಮುಖಾಂತರ ನಾವು ಜನನ ಕಳಿಸೋ ಅಂತ ಕೆಲಸನ ಮಾಡಿದ್ವಿ. ಎಲ್ಲೋ ಒಂದು ಕಡೆ ಕ್ಲೋಸ್ ರಿಲೇಷನ್, ಕ್ಲೋಸ್ ಕನೆಕ್ಷನ್ಸ್ ಇರೋವಂಥದ್ದು. ಹಾಗಾಗಿ ನಮ್ಮ ಟೆಕ್ನಾಲಜಿಕಲಿನೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಫಾರ್ವರ್ಡ್ ಆಗ್ತಾ ಇದ್ದೀವಿ ಅನ್ನೋದನ್ನು ನಾವು ಈಗಾಗಲೇ ಚರ್ಚೆ ಮಾಡ್ತಾಯಿದ್ದೀವಿ. ಅದಲ್ಲದೆ ವಿಶೇಷವಾಗಿ ನಿನ್ನೆ ಒಂದು ಇಸ್ರೋ ಮುಖಾಂತರ ಒಂದು ಸಂದೇಶ ಕಳಿಸೋ ಅಂತ ಕೆಲಸ ಮಾಡಿದೆ ದೇಶದಲ್ಲಿ. 2040ರಲ್ಲಿ ನಾವು ಮತ್ತೆ ಚಂದ್ರನ ಮೇಲೆ ನಾವು ಮತ್ತೆ ನೆಲೆ ಇಡೋಂಥ ಕೆಲಸನ ಮಾಡ್ತೀವಿ ಅನ್ನೋ ದೃಷ್ಟಿಯಲ್ಲಿ ಇವತ್ತು ನಮ್ಮ ಸೈಂಟಿಸ್ಟ್ಗಳೆಲ್ಲ ಇವತ್ತು ಶಕ್ತಿ ತುಂಬ ಅಂತ ಕೆಲಸನ ಮಾಡಿದ್ದಾರೆ. ಅದಕ್ಕೆ ನೇರವಾಗಿ ಕಾರಣ ಯಾರು ಅಂದರೆ, ಕಾರಣಕರ್ತರು ಯಾರು ಅಂದರೆ ಮೋದಿ ಅವರ ಸಹಕಾರ, ಮೋದಿ ಅವರ ವಿಶ್ವಾಸ, ನಮ್ಮ ಸೈಂಟಿಸ್ಟ್ ಮೇಲೆ ಇಟ್ಟಿರೋಂಥ ವಿಶ್ವಾಸ, ಅವ್ರ ಮೇಲೆ ನಂಬಿಕೆ ಇಟ್ಟು ಇವತ್ತು ಏನು ಸಹಕಾರ ಮಾಡ್ತಿದ್ದಾರೆ ಸರ್ಕಾರದಿಂದ, ಇದಕ್ಕೆಲ್ಲ ಪ್ರೋತ್ಸಾಹ ಕೊಡುವಂಥ ಕೆಲಸ ಮಾಡಿರೋದಕ್ಕೆ ಇವತ್ತು ಅದೆಲ್ಲ ಸಾಧನೆ ಆಗಿರುವಂಥದ್ದು. ಹಾಗಾಗಿ ಇನ್ನೂ ಹೆಚ್ಚಿನ ಸಹಕಾರ ಮತ್ತು ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಕೊಡ್ತೀವಿ ಅಂತ ಏನು ಇವತ್ತು ಮೋದಿಯವರು ಭರವಸೆ ಕೊಟ್ಟಿದ್ದಾರೆ. ಇದು ಕೇವಲ ಎಲ್ಲೋ ಒಬ್ಬರನ್ನ ಚಂದ್ರದ ಮೇಲೆ ಕೂರ್ಸೋಂಥದ್ದಲ್ಲ. ಇವತ್ತು ಸ್ಯಾಟಲೈಟ್ ಕನೆಕ್ಷನ್ಸ್ಗಳು ಇರ್ಬೋದು, ಹೊಸ ಹೊಸ ಸ್ಯಾಟಲೈಟ್ಗಳು ಕಳ್ಸೋಂಥದ್ದು ಇರ್ಬೋದು, ನಮ್ಮ ಎಲ್ಲ ರೀತಿ ಒಂದು ಆಸ್ಪೆಕ್ಟ್ ತೊಗೊಂಡಂತಾಗ ಈಗ ವಾರ್ ಬೇಸ್ಡ್ ಇರ್ಬೋದು, ವಾರ್ ಬೇಸ್ಡ್ ಸ್ಯಾಟಲೈಟ್ಸ್ ಇರ್ಬೋದು, ಇಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ಸ್ಯಾಟಲೈಟ್ಸ್ಗಳಿರ್ಬೋದು, ಇವತ್ತೆಲ್ಲ ಲಾಂಚ್ ಮಾಡಿ ಕಳ್ಸೋದ್ ಮುಖಾಂತರ ಇವತ್ತು ಭಾಳಷ್ಟು ಶಕ್ತಿ ತುಂಬ ಅಂತ ಕೆಲಸನ ಮಾಡ್ತಿದ್ದಾರೆ. ಹಾಗಾಗಿ ನಮಗೆ ವಿಶೇಷವಾಗಿ ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ. ಅದರಲ್ಲೂ ಕೂಡ Hassan is one of the base for ISRO. So ಹಾಗಾಗಿ ನಾವೆಲ್ಲರೂ ಕೂಡ ಭಾಳಷ್ಟು ಸಂತೋಷದಿಂದ ಎಲ್ಲೋ ಒಂದು ಕಡೆ ನಮ್ಮನ್ನು ಟಚ್ ಮಾಡಿ ಇವತ್ತು ನಮ್ಮನ್ನು ಗುರುತಿಸಿ ಇವತ್ತು ನಮ್ಮ ಭಾಗದ ಗುರುತಿಸಿ ಇನ್ನೂ ಹೆಚ್ಚುವರಿ ಶಕ್ತಿ ಕೊಡ್ತಿದ್ದಾರೆ ಅಂದರೆ ಭಾಳ ಸಂತೋಷ ಆಗುವಂಥ ವಿಚಾರ. ಅದಕ್ಕಿಂತ ಎಲ್ಲದಕ್ಕಿಂತ ವಿಚಾರ, ದೊಡ್ಡ ಮಟ್ಟದ ವಿಚಾರ, ಇವತ್ತು ನಾರಿ ಶಕ್ತಿ ಅನ್ನೋ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿ ಇವತ್ತು ಹೆಣ್ಮಕ್ಳಿಗೆ, ಪ್ರತಿಯೊಬ್ಬ ಹೆಣ್ಮಗಳಿಗೂ ಒಂದು ಶಕ್ತಿ ತುಂಬ ಅಂತ ಕೆಲಸ ಮಾಡಬೇಕು.
ಕೇವಲ ಬರೀ ಸಾಮಾಜಿಕ ನ್ಯಾಯ ಕೊಡುವಂಥದ್ದಲ್ಲ, ಸಾಮಾಜಿಕ ನ್ಯಾಯ ಕೊಡೋದಲ್ಲದೆ ಇವತ್ತು ರಾಜಕೀಯವಾಗಿ ಶಕ್ತಿ ತುಂಬ ಅಂತ ಕೆಲಸನ ಮಾಡಿ ಮುಂದಿನ ದಿನಗಳಲ್ಲಿ 33% ಹೆಣ್ಮಕ್ಳುಗಳನ್ನ ರಾಜಕೀಯವಾಗಿ ಮೇಲ್ತರ ಅಂತ ಕೆಲಸನ ಮಾಡಿ ಅವರ ಧ್ವನಿ ಪಾರ್ಲಿಮೆಂಟು ಮತ್ತು ವಿಧಾನಸೌಧದಲ್ಲಿ ಕೇಳಿಸೋ ಅಂಥ ಕೆಲಸನ ಮಾಡಬೇಕು ಅನ್ನೋ ದೂರದೃಷ್ಟಿ ಇವತ್ತು ದೇವೇಗೌಡರಿಗೆ ಮತ್ತು ನರೇಂದ್ರ ಮೋದಿಗೆ ಒಗ್ಗಟ್ಟಾಗಿ ಸೇರ್ಕೊಂಡಿರೋದ್ರಿಂದ ಆ ಒಂದು ಶಕ್ತಿ ನಿಜವಾಗ್ಲೂ ಮುಂದಿನ ದಿವಸಗಳಲ್ಲಿ ಅನುಕೂಲ ಆಗುತ್ತೆ. ಹೆಣ್ಮಕ್ಳುಗಳು ಕೂಡ ಮುಂದಿನ ದಿವಸಗಳಲ್ಲಿ ಮನೆಯಿಂದ ಆಚೆ ಬಂದು ನಾವು ಕೂಡ ಜನಸೇವೆ ಮಾಡೋ ಅಂಥ ಮನಸ್ಥಿತಿ ಇರೋರಿಗೆ ಭಾಳ ಶಕ್ತಿ ತುಂಬ ಅಂತ ಕೆಲಸ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಹೇಳಬೇಕಾಗತ್ತೆ. ಆಮೇಲೆ ಕಿಸಾನ್ ಯೋಜನೆ ಇರ್ಬೋದು, ವರ್ಷಕ್ಕೆ 6,000, ಸಾರಿ ವರ್ಷಕ್ಕೆ 6,000 ಕೊಡೋಂಥ ಕೆಲಸ ಮಾಡ್ತಿದ್ರು. ಹಾಗಾಗಿ ಅದರಿಂದ ಭಾಳಷ್ಟು ಅನುಕೂಲ ಆಗುವಂಥ ಕೆಲಸ ಆಗ್ತಿತ್ತು. ಈಗ ಮುಂದುವರೆದಂತೆ ಅದನ್ನು ಮತ್ತೆ ಇನ್ನೂ ಹೆಚ್ಚಿನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಎಕ್ಸ್ಟೆಂಡ್ ಮಾಡಿ ಈಗಾಗಲೇ ಅದಕ್ಕಿನ್ನ ನೋಂದಣಿಗಳನ್ನು ಜಾಸ್ತಿ ಮಾಡಬೇಕು ಅನ್ನೋದನ್ನ ಪ್ರಕ್ರಿಯೆಯನ್ನು ಮುಂದುವರ್ಸಂತೆ ಮಾಡೋ ಅಂಥ ಕೆಲಸ ಮಾಡಿದ್ದಾರೆ. ಅದರಿಂದ ಭಾಳಷ್ಟು ರೈತರುಗಳಿಗೆ ಅನುಕೂಲ ಆಗುವಂಥ ಕೆಲಸ ಆಗ್ತದೆ. ಅದೆಲ್ಲದಕ್ಕಿಂತ ಇನ್ನೊಂದು ಮುಖ್ಯವಾದ ಒಂದು ವಿಚಾರ ಅಂದರೆ ಜನೌಷಧಿ. ಇವತ್ತು ಯಾವ್ದಾದ್ರು ಒಂದು ಜನೌಷಧಿಗೆ ಹೋಗಿ ಕೇಂದ್ರಕ್ಕೆ ಹೋದಂಥ ಸಂದರ್ಭದಲ್ಲಿ ಇವತ್ತು ಯಾವುದೇ ಒಂದು ಟ್ಯಾಬ್ಲೆಟ್ ತಗೋತೀವಿ ಅಂದರೆ ಆ್ಯಂಟಿಬಯೋಟಿಕ್ ಸುಮಾರು ಏನಿಲ್ಲ ಅಂದರೂ 150 ರೂಪಾಯಿ, 200 ರೂಪಾಯಿ, 300 ರೂಪಾಯಿ ಚಾರ್ಜಸ್ ಇದೆ. ಆದರೆ ಕೇವಲ ಬರೀ 30ರಿಂದ 40 ರೂಪಾಯಿ, 50 ರೂಪಾಯಿಗೆ ಇವತ್ತು ಟ್ಯಾಬ್ಲೆಟ್ಗಳನ್ನಂತ ಕೊಡೋಂಥ ಕೆಲಸ ಮಾಡಿ ಬಡ ಜನತೆಗೆ ಇವತ್ತು ಎಲ್ಲೋ ಒಂದು ಕಡೆ ನಮ್ಮ ಆರೋಗ್ಯ ಕಾಪಾಡ್ಕೊಳ್ಬೇಕು, ಮುಂದಿನ ದಿವಸಗಳಲ್ಲಿ ಯಾವುದೇ ಸಂದರ್ಭದಲ್ಲಾಗಲಿ ನಮ್ಮ ಆರೋಗ್ಯನ ನಮ್ಮ ಕೈಲಿದೆ ಅನ್ನೋ ಒಂದು ಭರವಸೆನ ಮೂಡಿಸಿರೋಂಥ ಮೋದಿಜಿಯವರಿಗೆ ಇವತ್ತು ಭಾಳಷ್ಟು ಜನ ಕೈ ಮುಗ್ದು ಇವತ್ತು ಒಂದು ವರ್ಗ, ಒಂದು ಎಲ್ಲ ವರ್ಗಗಳು ಇವತ್ತು ಕೈ ಮುಗಿಯುವಂಥ ಕೆಲಸ ಮಾಡ್ತಾಯಿದೆ. ಹಾಗಾಗಿ ಇಂಥ ಒಂದು ಯೋಜನೆಗಳಿದೆಯಲ್ಲ, ಇದು ಕೇವಲ ಎಲ್ಲ ಒಂದು ಯೋಜನೆಗಳು ರಾಜಕೀಯದ ಯೋಜನೆಗಳಲ್ಲ, ಇದು ಮನಮುಟ್ಟ ಯೋಜನೆಗಳು, ಮನಸ್ಸನ್ನ ಮುಟ್ಟ ಅಂತ ಯೋಜನೆಗಳು. ಇವತ್ತು ಹಾಗಾಗಿ ಆ ಯೋಜನೆಗಳು ಸಂಪೂರ್ಣ ಯಾವುದೇ ರೀತಿ ವಿಫಲ ಆಗದೇನೆ ಇವತ್ತು ಸಂಪೂರ್ಣ ಫಲ ಕೊಡುವಂಥ ಯೋಜನೆಗಳು ಮಾಡಿರೋದ್ರಿಂದ ಇವತ್ತು ಜನ ಎಲ್ಲ ಸಂತೋಷವಾಗಿದ್ದಾರೆ. ಅದ್ರ ಮುಖಾಂತರ ಮತಯಾಚನೆ ಮಾಡೋಂಥ ಕೆಲಸ ಮಾಡ್ತಾರೆ. ಸರ್, ಕಾಂಗ್ರೆಸ್ ಪಕ್ಷಕ್ಕೆ ಟೀಕೆ ಮಾಡೋದು ಬಿಟ್ಟರೆ ಬೇರೆ ಏನೂ ಬರೋದಿಲ್ಲ. ಯಾಕೆ ಮಾತು ಹೇಳ್ತೀನಿ ಅಂದರೆ, ನಾನು ಇದನ್ನು 2 ತಿಂಗಳು ಮುಂಚೆನೇ ಹೇಳಿದ್ದೆ. ನಾನು ಒಬ್ಬ MP ಆಗಿ ಎಲೆಕ್ಟ್ ಆದಾಗ 27 ವರ್ಷ, ನಾನು 27 ವರ್ಷದಲ್ಲಿ ಎಲೆಕ್ಟ್ ಆದಂಥ ಸಂದರ್ಭದಲ್ಲಿ ಮೋದಿಯವರು ನನ್ನ ಗುರುತಿಸಿ, ವಿವಿಧ ಇಲಾಖೆಯ ಕೇಂದ್ರ ಮಂತ್ರಿಗಳು ನನ್ನ ಗುರುತಿಸಿ ಇವತ್ತು ಸುಮಾರು 16,500 ಕೋಟಿ ರೂಪಾಯಿ ಅನುದಾನ ನನ್ನ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಅಂದರೆ ಜಸ್ಟ್ ಸ್ಟ್ಯಾಂಡಿಂಗ್ ಒನ್ MPಗೆ, ಅದು ವಿರೋಧ ಪಕ್ಷದಿದ್ದಂಥ MPಗೆ ಯಾವುದೇ ಕಾರಣಕ್ಕೂ ಯುವಕರನ್ನು ಬೆಳೆಸಬೇಕು, ಯಾವ್ದಾದ್ರು ಪಕ್ಷ ಭೇದಭಾವ ಮಾಡ್ದೇನೆ, ಯಾವುದೇ ರೀತಿ ಪಕ್ಷ ಭೇದಭಾವ ಮಾಡ್ದೇನೆ, ಎಲ್ಲ ಯಾವುದೇ ಪಕ್ಷದ ಇರಲಿ ಅಭಿವೃದ್ಧಿನೇ ನಮ್ಮ ಗುರಿ ಅಂತ ಹೇಳಿ ಇವತ್ತು ನರೇಂದ್ರ ಮೋದಿಯವರು ನನ್ನ ಗುರುತಿಸಿ ಇವತ್ತು 16,500 ಕೋಟಿ ಅನುದಾನ ಕೊಡುವಂಥ ಕೆಲಸ ಮಾಡಿದ್ದಾರೆ. ಹಾಗಾಗಿ ನನ್ನ ಕ್ಷೇತ್ರಕ್ಕೆ 16,500 ಕೋಟಿ ಕೊಡೋಂಥ ಕೆಲಸ ಮಾಡಿದಂಥ ಮೋದಿಯವರು ಕ್ಷೇತ್ರಕ್ಕೆ ರಾಜ್ಯಕ್ಕೆ ಯಾಕೆ ಅನ್ಯಾಯ ಮಾಡ್ತಾರೆ? ಇವತ್ತು UPA 1ಅಲ್ಲಿ ಎಷ್ಟು ಬಂತು, UPA 2ಅಲ್ಲಿ ಎಷ್ಟು ಬಂತು, ಯಾವ ಯಾವ ಸಂದರ್ಭದಲ್ಲಿ ಏನೇನು ಬಂದಿದೆ. ಕೊಬ್ಬರಿ ಬೆಳೆಗಾರರಿದ್ದಂಥ ಸಂದರ್ಭದಲ್ಲಿ UPA 1 ಮುಖಾಂತರ ಕೇವಲ 5,800 ರೂಪಾಯಿ ಕ್ವಿಂಟಾಲ್ ಕೊಡುವಂಥ ಕೆಲಸ ಮಾಡಿದ್ರು. UPA 2 ಅಲ್ಲಿ 6,200 ರೂಪಾಯಿ ಕೊಡುವಂಥ ಕೆಲಸ ಮಾಡಿದ್ರು. ಆದರೆ ಇವತ್ತು ನರೇಂದ್ರ ಮೋದಿಯವರ ಸರ್ಕಾರ ಬಂದ ಮೇಲೆ ನಮಗೆ 12,000 ರೂಪಾಯಿ ಇವತ್ತು MSP rate ಕೊಡುವಂಥ ಕೆಲಸ ಮಾಡಿ ಇವತ್ತು ಕೊಬ್ಬರಿ ಬೆಳೆಗಾರರಿಗೆ ಆಶ್ರಯ ಆಗೋಂಥ ಕೆಲಸ ಮಾಡಿದ್ದಾರೆ. ಹಾಗಾಗಿ ನೀವು ಕೇವಲ ಏನೋ ಒಂದು ದೂಷಿಸಬೇಕು, ಬೆಳ್ಳು ಮಾಡಿ ಬೆಟ್ಟು ಮಾಡಿ ತೋರಿಸ್ಬೇಕು ಅನ್ನೋ ದುಟ್ಟಿಲಿ ಇವತ್ತು ಮಾತಾಡೋದು ಬೇಡ, ತಪ್ಪು ಸಂದೇಶಗಳನ್ನ ರಾಜ್ಯಕ್ಕೆ ಕಳಿಸೋದು ಬೇಡ. ಇವತ್ತು ರಾಜ್ಯದ ಪರವಾಗಿ BJP ಸರ್ಕಾರ ಮತ್ತು NDA ಸರ್ಕಾರ ಇವತ್ತು ಕೇಂದ್ರದಲ್ಲಿ ನಮ್ಮ ಪರ ನಿಂತಿದೆ. ನಾವೆಲ್ಲರೂ ಕೂಡ ಅವ್ರ ಪರ ನಿಲ್ಲ ಅಂತ ಕೆಲಸ ಮಾಡ್ತಾಯಿದ್ದೀವಿ. ಮುಂದಿನ ದಿವಸಗಳಲ್ಲಿ ಕೇವಲ ನಾವುಗಳಲ್ಲ, ಇಡೀ ರಾಜ್ಯದ ಜನ ನಿಲ್ಲ ಅಂತ ಕೆಲಸ ಮಾಡಿ ಮೋದಿ ಅವರಿಗೆ ಶಕ್ತಿ ತುಂಬ ಅಂತ ಕೆಲಸ ಮಾಡಿ.